Audio Jungle. Audio Jungle.
ಚಿಕ್ಕದಾಳ್ವಾಟ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆಯ ಫಲಾನುಭವಿಗಳಿಗೆ ಜಾಬ್ ಕಾರ್ಡ್ ವಿತರಣೆ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿಯ ಚಿಕ್ಕದಾಳ್ವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಕಲೋಟಿ ಗ್ರಾಮದಲ್ಲಿ ಇಂದು ವಾರ್ಡ್ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವಾರ್ಡ್ ಸಭೆಯಲ್ಲಿ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ನರೇಗಾ ಯೋಜನೆಗೆ ಸಂಬಂಧಿಸಿದ ವಿಷಯಗಳ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿಸಿದರು. ತದನಂತರ ಜನಕಲೋಟಿ ಗ್ರಾಮದ ಕೆರೆಯ ಅಂಗಳದಲ್ಲಿ ಕೆರೆಯ ಓಳು ತೆಗೆಯುವ ಕಾಮಗಾರಿಯ ಕೆಲಸವೂ ಕೂಡ ಗುರುವಾರದಂದು ಜಾಬ್ ಕಾರ್ಡ್ ಹೊಂದಿರುವ ಪ್ರತಿ ಮನೆಯ ಸದಸ್ಯರಿಗೆ ಕೆಲಸ ನೀಡುವ ಸಂಬಂಧ ಜಾಬ್ ಕಾರ್ಡ್ ವಿತರಣೆ ಮಾಡಲಾಯಿತು. ಪಂಚಾಯಿತಿಯ ಇನ್ನಿತರ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಲಾಯಿತು. ಪ್ರತಿ ಸಾರ್ವಜನಿಕರು ಸರ್ಕಾರದ ನರೇಗಾ ಯೋಜನೆಗಳನ್ನು ಪಡೆದುಕೊಂಡು ತುಂಬ ಸೌಹಾರ್ದತೆಯಿಂದ ಜೀವನವನ್ನು ಮಾಡಿ ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಮಾಡಿಕೊಳ್ಳಲು ತಿಳಿಸಲಾಯಿತು. ಅಭಿವೃದ್ಧಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರಿಗೆ ತಿಳಿಸಿದರು ಹಾಗೂ ಸಿಬ್ಬಂದಿ ವರ್ಗದವರು ಈ ದಿನದ ಕ ವಾರ್ಡ್ ಸಭೆಯಲ್ಲಿ ಸಾರ್ವಜನಿಕರಿಗೆ ಎಲ್ಲ ಮಾಹಿತಿಯನ್ನು ನೀಡಿದರು. ಈ ವಾರ್ಡ್ ಸಭೆಯಲ್ಲಿ ಗ್ರಾಮದ ಸಾರ್ವಜನಿಕರು, ಗ್ರಾಮದ ಸದಸ್ಯರು, ಗ್ರಾಮದ ಯುವಕರು, ಸಾರ್ವಜನಿಕರು ಭಾಗವಹಿಸಿದರು. ವರದಿ ಎಸ್ ಶ್ರೀನಿವಾಸ್, ಜನಕಲೋಟಿ.
ತಯಾರು ಮಾಡಬೇಕಾಗಿರುತ್ತೆ. ಅಷ್ಟು ಎಷ್ಟು ಅಮೌಂಟ್ ನೀವು ಕೊಡಬೇಕಾಗಿರುತ್ತೆ ಅದನ್ನ ಕೂಲಿ ಆಧಾರಿತದಲ್ಲಿ, ಎನ್ ಎಂ ಆರ್ ಆಧಾರಿತದಲ್ಲಿ, ಅಂದ್ರೆ ನಿಮ್ಮ ಅಕೌಂಟ್ಗಳಿಗೆ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ನೇರವಾಗಿ ಅಮೌಂಟ್ ಬರುತ್ತೆ. ಬೇರೆ ರೀತಿ ಇಲ್ಲಿ ಯಾವುದೇ ರೀತಿ ಕಾಂಟ್ರಾಕ್ಟ್ ಆಗಲಿ ಇನ್ನೊಂದಾಗಲಿ ಇದರಲ್ಲಿ ಯಾವುದೇ ರೀತಿ ಇರೋದಿಲ್ಲ. ಈ ರೀತಿ ಕಾಮಗಾರಿಗಳನ್ನ ಇನ್ನೂ ಹಲವು ಮುಂತಾದವುಗಳು, ಗಿಡ ನೆಡೋದು, ನಮ್ಮ ಮನೆ ಮುಂದೆ ಕೈತೋಟ ಮಾಡ್ಕೊಳ್ಳೋದು, ಈಗ ಸ್ಕೂಲ್ನ ಕಾಮಗಾರಿಗಳು, ಬೇರೆ ಸಮುದಾಯ ಕಾಮಗಾರಿಗಳು, ಇಂಥ ಮಾಡ್ತಕ್ಕಂಥ ಕಾಮಗಾರಿಗಳಿಗೆ ನೀವೇ ಕೂಲಿಗೆ ಹೋದ್ರೆ ಆ ಕೂಲಿಗೆ ಸರ್ಕಾರ ರೂಪಿಸಿರ್ತಕ್ಕಂಥ ಹಣ ನಿಮ್ಮ ಅಕೌಂಟ್ಗೆ ನೇರವಾಗಿ ಬರುತ್ತೆ. ಇದನ್ನ ರೂಪಿಸಿಕೊಂಡು ಬೇರೆ ಕಡೆ ಕೂಲಿ ಹೋಗದೆ ನೀವೇ ಇದನ್ನ ಸ್ವಂತ ಸ್ವಯರ್ಜಿತೆಯಿಂದ ಇಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ದುಡಿಯೋಕ್ಕಿತ್ತು ಸ್ವಲ್ಪ ಸಮಯ ಅಷ್ಟು ಮಾತ್ರ ಇದಕ್ಕೆ ಎಲ್ಲಾ ರೀತಿ ಕಾಲಾವಕಾಶ ಇರುತ್ತದೆ. ಆ ಕಾಲಾವಕಾಶದಲ್ಲಿ ಎಲ್ಲಾ ರೀತಿಯನ್ನು ಎನ್ ಆರ್ ಜಿ ರೂಪಿಸಿಕೊಂಡು ನೀವು ಮಾಡಿರ್ತಕ್ಕಂಥ ಕಾಮಗಾರಿಗಳಿಗೆ ನಿಮ್ಮದೇ ಆದಂತಹ ಒಂದು ಜಮೀನಲ್ಲಾಗಿರೋ ಸ್ವಂತ ಜಮೀನಲ್ಲೂ ಸಮೇತ ರೂಪಿಸಿಕೊಂಡು ಅದಕ್ಕೆ ಒಂದು ಕ್ರಿಯಾ ಯೋಜನೆ ಅಂತ ಇರುತ್ತೆ. ಆ ಕ್ರಿಯಾ ಯೋಜನೆಯಲ್ಲಿ ಇವತ್ತು ನೀವೇನು ಮುಂಚೆ ಏನಾಗಿರುತ್ತೆ ಗೊತ್ತಿಲ್ಲ, ಆಯ್ತು, ಒಂದು ಏರುಪೇರು ಆಗಿರುತ್ತೆ. ಒಂದು ವೇಳೆ ಆ ಏರುಪೇರು ಆಗದೆ ಇನ್ನು ಮುಂದೆ ನಿಮ್ಗೇನು ಕ್ರಿಯಾ ಯೋಜನೆ ಅಂತ ಹೇಳಿ ನಾವು ಬರ್ಕೊಡಕ್ಕೆ ಇಲ್ಲಿ ಬಂದಿದ್ದೀವಿ. ಏನ್ ನೀವು ಮಾಡ್ಕೊತೀರಾ ಆ ಒಂದು ಹೆಸರುಗಳನ್ನಾಗ್ಲಿ, ಸರ್ವೆ ನಂಬರ್ಗಳಾಗ್ಲಿ, ಇಲ್ಲ ಮನೆ ಮುಂದೆ ಖಾಲಿ ಜಾಗ ಇದ್ದು ಇಲ್ಲ ದುಡ್ಡಾಗ್ಲಿ, ಇನ್ನು ಮುಂತಾದ ಕಾಮಗಾರಿಗಳು ಏನಾದ್ರು ಬರ್ಸ್ಕೊಳ್ಳೋಂಥವ್ರು ಇದ್ರೆ ಇವತ್ತು ಬರ್ಸಿದ್ರೆ ಇದನ್ನ ಒಂದು ಸರ್ಕಾರದ ಅಡಿಯಲ್ಲಿ ಅದನ್ನ ಒಂದು ಅಪ್ರೂವಲ್ ಅಂತ ಬರುತ್ತೆ, ಅನುಮೋದನೆ ಅಂತ ಬರುತ್ತೆ. ಅನುಮೋದನೆ ಅಂತ ಬಂದ ತಕ್ಷಣ ಇದನ್ನ ಒಂದು ಅನುಮೋದನೆಗೆ ಕರೆಸಿ ನಿಮ್ಗೆ ಇಷ್ಟಿಷ್ಟು ಸರ್ಕಾರ ಒಂದು ಹಣವನ್ನ ಬಿಡುಗಡೆ ಮಾಡ್ತದೆ.
ಬಿಡುಗಡೆ ಮಾಡಿ ನೀವೇ ನಿಮ್ಮ ಸ್ವಂತ ಇದರಿಂದ ಕೂಲಿ ಕಾರ್ಮಿಕರಿಂದ ನಿಮಗೆ ನೇರವಾಗಿ ಹಣ ಬರುತ್ತೆ. ನಿಮ್ಮ ಮನೆ ಹತ್ರನೂ ನಿಮ್ಮ ಜಮೀನುಗಳ ಹತ್ರ ನಿಮ್ಮದೇ ಆದಂತಹ ಒಂದು ಕೆಲಸ ಕಾರ್ಯಗಳು ಆಗ್ತವೆ. ಆ ರೀತಿ ಒಂದು ರೂಪಿಸಿರ್ತಕ್ಕಂಥ ಕಾಮಗಾರಿಗಳಿಗೆ ಇವತ್ತು ಕ್ರಿಯೋಜನೆ ಅಂತ ಮಾಡಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಇದೊಂದು ವಾರ್ಡ್ ಸಭೆ. ಈ ವಾರ್ಡ್ ಸಭೆ ಎಲ್ಲ ಮುಗಿಸಿ ಮತ್ತೆ ಪಂಚಾಯತ್ ಮಟ್ಟದಲ್ಲಿ ಒಂದು ಗ್ರಾಮ ಸಭೆ ಅಂತ ಮಾಡ್ತೀವಿ. ಆ ಗ್ರಾಮ ಸಭೆಯಲ್ಲಿ ಎಲ್ಲಾ ನೀವು ಏನೇನ್ ಬರ್ತಿದ್ದೀರಾ ಅದನ್ನ ಇನ್ನ ಬರೀತಾ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೂ ಸಮೇತ ಇನ್ನ ಎರಡು ದಿನ ಇವತ್ತು ಮತ್ತು ನಾಳೆ ಕಾಲಾವಕಾಶ ಇರ್ತದೆ. ನಿಮ್ ಸಂಬಂಧಪಟ್ಟ ಸದಸ್ಯರಿಗಾಗಿರ್ಬೋದು, ಇಲ್ಲ ಸಂಬಂಧಪಟ್ಟ ಯಾರಾದ್ರೂ ತಿಳಿದಂತವ್ರು ಒಬ್ಬರು ಎಜುಕೇಟೆಡ್ ಅಂತ ಹೇಳಿ ಇಲ್ಲಿ ಯಾರಾದ್ರೂ ಒಂದು ಮುಂದಾಳತ್ವ ವಹಿಸಿರ್ತಕ್ಕಂಥ ಯಾರಾದ್ರೂ ಬಂದು ನಮಗೆ ಕೊಟ್ರೆ ಆ ಕ್ರಿಯೋಜನೆಯಲ್ಲಿ ಆಕ್ಷನ್ ಪ್ಲಾನ್ ಅಲ್ಲಿ ನಾವು ಸೇರಿಸ್ಕೊಂಡು ಯಾವುದೂ ಸಮೇತ ಯಾರ್ದೂ ಸಮೇತ ಇಲ್ಲಿ ಯಾರು ಕಾಂಟ್ರಾಕ್ಟ್ ಅಲ್ಲ, ಇಲ್ಲ ಒಬ್ಬರದೇ ಆದಂತ ಇಲ್ಲ, ನೀವೆಲ್ಲರೂ ಮಾಡ್ಬೋದು. ಇದು ನೀವು ಯಾರು ಇಲ್ಲಿ ಕಾಂಟ್ರಾಕ್ಟ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಇಲ್ಲಿ ಯಾವ್ದು ರೂಪುರೇಷೆಗಳಾದ್ರೂ ಮಾಡ್ತಿಲ್ಲ. ನಾವು ಬೇರೆ ರೀತಿಯಲ್ಲಿ ತಿಳಿಸ್ಕೊಡದೆ ನಿಮಗೆ ನೇರವಾಗಿ ಅಮೌಂಟ್ ಬರ್ತದೆ. ಬೇರೆ ಕಡೆ ಕೂಲಿ ಹೋಗದೆ ನಾವು ಬರ ಪರಿಹಾರ ಬರದಲ್ಲಿರ್ತಕ್ಕಂಥ ನಮಗೆ ಒಂದು ಸರ್ಕಾರ ರೂಪಿಸಿರ್ತಕ್ಕಂಥ ಯೋಜನೆ ಬಹಳ ಮಹತ್ವದ ಮಹತ್ವದಾಗಿರ್ತದೆ. ಇದನ್ನ ರೂಪಿಸ್ಕೊಂಡು ಈ ಕ್ರಿಯಾಯೋಜನೆಯಲ್ಲಿ ಏನಿದೆ, ಇವತ್ತು ಆಕ್ಷನ್ ಪ್ಲಾನ್ ಅಲ್ಲಿ ಏನಿದೆ ಇದನ್ನೆಲ್ಲ ಬರ್ಸ್ಕೊಂಡು ಬರೆದು ಇನ್ನೂ ಉಳಿದಿರ್ತಕ್ಕಂಥವ್ರು ಇವತ್ತು ಅಕಸ್ಮಾತ್ ಮಿಸ್ ಆದಂಥವ್ರು ಯಾರಾದ್ರೂ ಇದ್ರೆ ಇವತ್ತು ಅಥವಾ ನಾಳೆ ಇನ್ನೂ ಬರೆದು ಕಳಿಸಿ ಆ ವರ್ಷದನ್ನ ನಿಮ್ಗೆ ಸೀಮಿತವಾಗಿರ್ತಕ್ಕಂಥದ್ದು. ಆ ಸರ್ಕಾರ ಎಷ್ಟು ರೂಪುರೇಷೆಗಳನ್ನ ಇಟ್ಟಿದೆ, ಅಂದಾಜು ಪಟ್ಟಿಗೆ ಒಂದು ಕಾಮಗಾರಿಗೆ ಇಂತಿಷ್ಟು ಅಂತ ಇರುತ್ತೆ. ಆ ಕಾಮಗಾರ ಸಂಬಂಧಪಟ್ಟ ಇಂಜಿನಿಯರ್ಸ್ ಆಗ್ಲಿ, ಬಿ ಎಫ್ ಸಿ ಆಗ್ಲಿ, ಈ ಸಂಬಂಧಪಟ್ಟವ್ರು ಯಾರಾದ್ರು ಬರ್ತಾರೆ, ಅದನ್ನ ಬರ್ಸ್ಕೊಳ್ಳಿ. ಇನ್ನೂ ಉಳಿದಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಬರ್ಸ್ಕೊಂಡು ಇವತ್ತು ಬಂದಿರ್ತಕ್ಕಂಥ ಇಲ್ಲಿ ಈ ಏನು ನೀವು ಬರ್ಸ್ಬೇಕು ಅನ್ಕೊಂಡಿದ್ರೆ ಕಾಮಗಾರಿ ಯಾರಾದ್ರೂ ಬರ್ಸ್ಕೊಳ್ಳಿ. ಬರ್ಸ್ಕೊಂಡು ಮತ್ತೆ ನಮ್ಗೆ ತಲುಪಿಸಿದ್ರೆ ನಾವು ಅದನ್ನೆಲ್ಲ ಒಂದು ಬುಕ್ಲೆಟ್ ಮಾಡಿ ಸರ್ಕಾರಕ್ಕೆ ಎರಡು ಮೂರು ಎರಡು ದಿನದ ಒಳಗಡೆ ನಾವು ತಲುಪಿಸ್ಬೇಕಾಗಿದೆ. ಆಮೇಲೆ ನಾವು ಹೋದ್ಮೇಲೆ ನಾವು ಅದು ಬರ್ಸ್ಬೇಕಾಗಿತ್ತು, ಇದು ಮಾಡ್ಬೇಕಾಗಿತ್ತು ಅಂತ ನಾವು ತಿಳಿಸದೆ ಬೇರೆ ರೀತಿಯಲ್ಲಿ ಏನು ಇದಾಗದೆ ನಿಮ್ಮದೇ ಆದಂತಹ ಒಂದು ಜಾಬ್ ಕಾರ್ಡ್, ನಿಮ್ಮದೇ ಆದಂಥ ಕೆಲಸ ಇದೆ, ನಿಮಗೆ ನೇರವಾಗಿ ದುಡ್ಡು ಬರುತ್ತೆ. ಯಾರು ಕಾಂಟ್ರಾಕ್ಟ್ ಆಗಲಿ ಇನ್ನೊಂದಾಗ್ಲಿ ಯಾರು ಕೊಡೋದಾಗ್ಲಿ ಇದರಲ್ಲಿ ಇರೋದಿಲ್ಲ. ಆ ರೀತಿ ಉಪಯೋಗಿಸ್ಕೊಳ್ಳಿ. ಆ ಉಪಯೋಗಿಸ್ಕೊಂಡು ಮತ್ತೆ ನಿಮ್ಗೆ ಕೂಲಿ ಕಾರ್ಡ್ ಏನ್ ಬಂದು ಇನ್ನೂ ಬಂದಿರಬೇಕು, ಕೆಲವು ಬಂದಿಲ್ಲ ಅಂತ ಹೇಳಿ ಮೊನ್ನೆ ಎಲ್ಲ ಒಂದ್ ಸ್ವಲ್ಪ ಏನೋ ಹೇಳಿದಿರ. ಅದನ್ನೆಲ್ಲ ಟೋಟಲ್ ಇದೆಲ್ಲ ಕೂಲಿ ಕಾರ್ಡು ನಿಮ್ಮ ಸಂಬಂಧಪಟ್ಟ ನಮ್ಮ ವಾಟರ್ ಮ್ಯಾನು ಮತ್ತು ನಮ್ಮ ಸಿಬ್ಬಂದಿ ಅವರು ಬಂದು ನಿಮ್ಮ ಮನೆ ಬಾಗಿಲಿಗೆ ಏನ್ ಬಂದಿರ್ತೀರ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ ಜಾಬ್ ಕಾರ್ಡ್. ಆ ಜಾಬ್ ಕಾರ್ಡ್ನ ಬೇರೆಯವ್ರಿಗೆ ದುರುಪಯೋಗ ಮಾಡ್ಕೊಳ್ಳದೆ ನೂರು ಇನ್ನೂರು ರೂಪಾಯಿಗೋಸ್ಕರ ಆಸೆ ಪಟ್ಟು ನೀವು ಅದನ್ನ ದುರುಪಯೋಗ ಮಾಡ್ಕೊಳ್ಳದೆ ನಿಮ್ಮದೇ ಆದಂತಹ ಕೂಲಿಗೆ ನೀವೇ ಉಪಯೋಗಿಸ್ಕೊಂಡು ನೀವೇ ಕಾಮಗಾರಿ ಮಾಡ್ಕೋಬಹುದು. ಇಷ್ಟು ಹೇಳ್ತಾ ಈ ಕ್ರಿಯೋಜನೆಗೆ ಸಂಬಂಧಪಟ್ಟ ಎರಡು ವಾರ್ಡ್ ಸಭೆಗೆ ಎಲ್ಲ ಬಂದಿರತಕ್ಕಂಥವ್ರಿಗೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ಈ ವಾರ್ಡ್ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.